ನಮಸ್ತೆ ಎಲ್ರಿಗೂ, welcome to Geeta Jagat Savanur ಚಾನಲ್ಗೆ ತಮಗೆಲ್ರಿಗೂ ಸ್ವಾಗತ. ಶುಭೋದಯದ ಮತ್ತೊಂದು ನುಡಿಯೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತಾ ಇದ್ದೀನಿ. ಸೊ ಮೊದಲಿಗೆ ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಸೊ ಇದು ಏನಪ್ಪ ಅಂತಂದರೆ ಎಲ್ಲರೂ ವಿಶ್ ಮಾಡೋದು ಅಂತ ಹೇಳಿ ನಾನು ಸಹಿತ ವಿಶ್ ಮಾಡತ್ತೀನಿ. ಬಟ್ ನಮ್ಮ ಒಂದು ಹೊಸ ವರ್ಷ ಅಂತಕ್ಕಂಥದ್ದು ಯುಗಾದಿಗೆ. ಸೊ ಯುಗಾದಿಗೆ ನಾವೆಲ್ಲರೂ ಸೆಲೆಬ್ರೇಟ್ ಮಾಡ್ತೀವಿ. ಸೊ ಒಂದು ಪಾಶ್ಚಿಮಾತ್ಯ ಸಂಸ್ಕೃತಿಯನ್ನು ನಾವೆಲ್ಲರೂ ಅನುಸರಿಸ್ಕೊಂಡು ಬಂದಿರೋದ್ರಿಂದ ಇವತ್ತು ಹೊಸ ವರ್ಷವನ್ನು ಪ್ರತಿಯೊಬ್ಬರು ಆಚರಿಸ್ತಿರ್ತಾರೆ. ಸೊ ನಿಮಗೂ ಸಹಿತ ವಿಶ್ ಮಾಡಿಲ್ಲ ಅಂದರೆ ನನಗೂ ಸರಿಯಾಗಂಗಿಲ್ಲ ಅಂತೇಳಿ ತಮಗೆಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ, ಸೊ ಈ ವರ್ಷ ತಮಗೆಲ್ರಿಗೂ ಏನು ಮಾಡಲಿ, ಆಯುಷ್ಯ, ಆರೋಗ್ಯ, ಐಶ್ವರ್ಯವನ್ನು ತಂದುಕೊಡ್ಲಿ ಅಂತ ಆ ಭಗವಂತನಲ್ಲಿ ನಾನು ಸಹಿತ ಪ್ರಾರ್ಥನೆ ಮಾಡ್ತೀನಿ. ಅದೇ ರೀತಿಯಾಗಿ ಹೋದ ವರ್ಷ 2024ರಲ್ಲಿ ನನ್ನ ಒಂದು ಚಾನಲ್ಗೆ ತಾವೆಲ್ಲರೂ ಸಪೋರ್ಟ್ ಮಾಡಿ ನನ್ನ ಒಂದು ಚಾನಲ್ ಮಾನಿಟೈಸೇಷನ್ ಆಗಲಿಕ್ಕೆ ಹತ್ತಿರ ಒಂದು ತಂದಿರ್ತಕ್ಕಂತಹ ತಮಗೆಲ್ರಿಗೂ ಅನಂತ ಅನಂತ ಕೋಟಿ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಸೊ ನನ್ನ ಒಂದು ಸಬ್ಸ್ಕ್ರೈಬರ್ ಒಂದು ಏನಪ್ಪ ಅಂತಂದ್ರೆ ಪಾಲಿಸಿ ಕಂಪ್ಲೀಟ್ ಆಗೈತಿ. ಸೊ ನೆಕ್ಸ್ಟು ವಾಚ್ ಓವರ್ ಪಾಲಿಸಿನೂ ಸಹಿತ ಕಂಪ್ಲೀಟ್ ಮಾಡ್ಕೋತಾ ಇದ್ದೀನಿ. ನಿಮ್ಮೆಲ್ಲರ ಸಹಕಾರ ಭಾಳ ನನಗೆ ಸಿಕ್ಕೈತಿ. ಸೊ ಹೀಗೆ ಇದೇ ವರ್ಷವೂ ಸಹಿತ ನಿಮ್ಮೆಲ್ಲರ ಸಹಕಾರ ನನಗೆ ಸಿಗಲಿ ಅಂತ ತಮ್ಮೆಲ್ಲರನ್ನ ಕೇಳ್ಕೊತಾ ಇದ್ದೀನಿ. ಸೊ ಅದಕ್ಕಾಗಿ 2024ರಲ್ಲಿ ಏನೇನು ಘಟನೆಗಳು ಆದವು, ಮಾನಸಿಕವಾಗಿ ಆಗಿರ್ಬೋದು, ಏನಪ್ಪ ಅಂತಂದ್ರೆ ಫಿಸಿಕಲಿ ಆಗಿರ್ಬೋದು, ಏನೇ ತೊಂದರೆಗಳಾದರೂ ಸಹಿತ ಅವೆಲ್ಲವನ್ನು ಮರೆತು ನಾವೇನು ಮಾಡೋಣ ಅಂತಂದ್ರೆ 2025ನೇ ವರ್ಷಕ್ಕೆ ಕಾಲಿಟ್ಟಿದ್ದೇವೆ, ಕಾಲಿಡೋಣ. ಸೊ ಇಲ್ಲಿ ಸಹಿತ ಯಾವಾಗಲೂ ಪಾಸಿಟಿವ್ ಆಗಿ ಯೋಚನೆ ಮಾಡ್ಕೊತ ಬಂದ್ರೆ ಏನಾಕೈತೆ ಅಂತ ಹೇಳಿದ್ರೆ ಎಲ್ಲ ಕಷ್ಟಗಳು ಸಹಿತ ಕಳೆದು ಪರಿಹಾರ ಸಿಕ್ಕೇ ಸಿಗ್ತೈತಿ. ಸೊ ಅದಕ್ಕಾಗಿ ಪ್ರತಿಯೊಬ್ಬರು ಸಹಿತ ಏನು ಮಾಡ್ರಿ, ನಗು ನಗುತ್ತಾ ಹೊಸ ವರ್ಷವನ್ನು ಬರ ಮಾಡ್ಕೊಳ್ಳೋಣ. ಸೊ ಹೊಸ ವರ್ಷ ಅಂದ ತಕ್ಷಣ ಇವತ್ತೊಂದಿನ ಮಾತ್ರ ಹಬ್ಬ ಅಲ್ಲ, ಪ್ರತಿ ದಿನವೂ ಸಹಿತ ನಾವೇನು ಮಾಡಬೇಕು ಅಂತ ಹೇಳಿದ್ರೆ ಹೊಸ ವರ್ಷದ ಒಂದು ಆಚರಣೆಯನ್ನು ಮಾಡಬೇಕಾಗ್ತೈತಿ. ಅಂದಾಗ ಜೀವದ ಒಂದು ಕಳೆ ಕಂಡು ಬರ್ತೈತಿ. ಅಂದರೆ ಪ್ರತಿ ವರ್ಷವೂ ಸಹಿತ ಪ್ರತಿ ದಿನವೂ ಸಹಿತ ಏನಾಗಿರ್ತೈತಿ ಅಂತ ಹೇಳಿದ್ರೆ ಹೊಸ ಚೇತನ ನಮ್ಮಲ್ಲಿ ಇರ್ತೈತಿ. ಸೊ ಬೇಗ ಏಳಬೇಕು, ಎದ್ದು ನಮ್ಮ ಕೆಲಸ ಕಾರ್ಯಗಳನ್ನು ಮುಗಿಸ್ಕೋಬೇಕು, ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಬೇಕು, ಒಳ್ಳೆ ಕೆಲಸಗಳನ್ನು ಮಾಡಬೇಕು. ಸಾಧ್ಯ ಆದಷ್ಟು ಒಳ್ಳೆ ಕೆಲಸಗಳನ್ನು ಮಾಡೋಣ, ಬೇರೆಯವ್ರಿಗೆ ತೊಂದರೆ ಕೊಡೋದು ಬೇಡ, ಬೇರೆಯವರ ಮನಸ್ಸನ್ನು ನೋಯಿಸೋದು ಬೇಡ. ನಮ್ಮಲ್ಲೇ ನಾವೇನು ಮಾಡೋಣ, ಬ್ಯುಸಿ ಆಗೋಣ. ನೋಡ್ರಿ, ಎಷ್ಟು ಕೆಲಸಗಳನ್ನು ನಾವು ಮಾಡ್ತೀವಿ ಅಷ್ಟು ಏನಾಗಿರ್ತೇವೆ ಅಂದ್ರೆ ನಾವು ಬ್ಯುಸಿಯಾಗಿರ್ತೀವಿ. ನಮ್ಮ ಒಂದು ಮೈಂಡು ಸಹಿತ ಅಷ್ಟು ವರ್ಕ್ ಮಾಡ್ತೈತಿ. ಸೊ ಕೆಲಸಗಳ ಇಲ್ಲದೇ ಸೊ ಅವ್ರವ್ರ ವಿಷಯಗಳನ್ನು ಮಾತಾಡ್ಕೋತಾ ಕೂತ್ರೆ ಏನಾಕೈತಿ ಅಂತಂದರೆ empty devil is workshop, empty mind is devil's workshop ಅಂತ ಹೇಳ್ತೇವೆ. ಸೊ ಖಾಲಿ ಒಂದು ತಲೆ ಏನಾಕೈತಿ ಅಂದ್ರೆ ಇಲ್ಲಿ ಅನಾವಶ್ಯಕವಾಗಿ ಏನೇನೋ ಯೋಚನೆಗಳನ್ನು ಮಾಡ್ಲಿಕ್ಕೆ ಸ್ಟಾರ್ಟ್ ಆಕೈತಿ. ಸೊ ಅದಕ್ಕಾಗಿ ಎಲ್ಲರೂ ಸಹಿತ ಒಳ್ಳೊಳ್ಳೆ ಕೆಲಸಗಳನ್ನು ಹೊಂದ್ರಿ, ಕೆಲಸ ಇಲ್ಲದೇ ಇದ್ರೂ ಸಹಿತ ಕೆಲಸವನ್ನು ಹುಡುಕೊಳ್ರಿ. ಸೊ ಚೆನ್ನಾಗಿರ್ರಿ. 2025 ತಮ್ಮೆಲ್ಲರಿಗೂ ಆಶೀರ್ವಾದವಾಗಲಿ ಅಂತ ಹೇಳ್ತಾ, ನನಗೂ ಸಹಿತ ಸಾಕಷ್ಟು ಸಪೋರ್ಟನ್ನು ಮಾಡಿದ್ದೀರಿ. ಡೈರೆಕ್ಟಾಗಿ ಇಂಡೈರೆಕ್ಟಾಗಿ ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿರ್ತಕ್ಕಂಥ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಅನಂತ ಅನಂತ ಕೋಟಿ ಧನ್ಯವಾದಗಳನ್ನು ಹೇಳ್ತಾ, ಇವತ್ತಿನ ಒಂದು ಶುಭ ಮುಂಜಾನೆಯ ಶುಭೋದಯ ಏನು ಅಂತ ಹೇಳಿದ್ರೆ, ಎಲ್ರಿಗೂ ಒಳ್ಳೇದು ಮಾಡೋಣ, ಎಲ್ಲರಿಗೂ ಒಳ್ಳೇದು ಮಾಡೋಣ, ಒಳ್ಳೇದಾಗಲಿ ಅಂತ ಹೇಳ್ತಾ, so thank you so much. Welcome to 2025. So ಮತ್ತೊಂದು ಶುಭೋದಯದ ನುಡಿಯೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ. ನಮಸ್ತೆ.